ಶಿವಣ್ಣ ಈ ವೀರಚಂದ್ರ ಹಾಸದಲ್ಲಿ ಇದ್ದಾರೆ ಅಂತ ಕೇಳ್ಪಟ್ಟಾಗ ಅವ್ರ ರೋಲ್ ಹೆಂಗಿರುತ್ತೆ ಅಥವಾ ಏನು ಮಾಡ್ಬೋದು, ಅವ್ರ ನೃತ್ಯ ಹೇಗೆ ಮಾಡ್ಬೋದು, ಯಕ್ಷಗಾನದ ಡೈಲಾಗ್ಗಳನ್ನು ಹೇಗೆ ಹೇಳ್ಬೋದು, ಇವೆಲ್ಲ ಒಂದು ನಿರೀಕ್ಷೆ ಬಂದೇ ಬರುತ್ತೆ.
ಖಂಡಿತ ಅದ್ರ ಬಗ್ಗೆ
ಏನೇ ಎಲಿಮೆಂಟ್ಸ್ಗಳು ನಾವು ಏನೋ ಎಕ್ಸ್ಪೆಕ್ಟ್ ಮಾಡ್ಬೋದು ಶಿವಣ್ಣನ ವಿಚಾರದಲ್ಲಿ ಈ ಒಂದು ಸಿನಿಮಾದಲ್ಲಿ?
ಖಂಡಿತ ಅವರು ಅಂದರೆ ಅದ್ರ ಬಗ್ಗೆ ತುಂಬ ವೀಡಿಯೋಗಳನ್ನ ಅವ್ರು ನೋಡಿದ್ದಾರೆ. ನನ್ನ ಹತ್ರ ಕೇಳಿಸ್ಕೊಂಡು ಈ ಥರದ್ದು ಯಾವ್ದಾದ್ರು ಪರ್ಫಾರ್ಮೆನ್ಸ್ ವೀಡಿಯೋ ಕಳಿಸಿ, ನಾನೊಂದಿಷ್ಟು ವೀಡಿಯೋಗಳನ್ನ ಕಳಿಸಿದ್ದೆ ಯಕ್ಷಗಾನದ್ದೇ ಯೂಟ್ಯೂಬಲ್ಲಿರುವಂಥದ್ದು. ಸೊ ಅದನ್ನೆಲ್ಲ ನೋಡಿ ಒಂದಿಷ್ಟು ಅವ್ರದ್ದು ಆ್ಯಂಗಲಲ್ಲಿ ಏನು ತಯಾರಿ ಮಾಡ್ಕೊಳ್ಬೇಕು ಅದನ್ನು ಮಾಡ್ಕೊಂಡಿದ್ದರು. ಅದ್ರ ಜೊತೆಗೆ ಈ ಪಾತ್ರದ ವಿಶೇಷತೆ ಏನನ್ನ ಹೇಳಿದ್ರೆ, ನಮ್ಮ ಕುಂತಳದ ಸಾಮ್ರಾಜ್ಯದ ಸುತ್ತು ಒಂದು 18 ಸಾಮಂತರ ವರ್ಗ ಇರುತ್ತೆ. ಆ ಸಾಮಂತರಲ್ಲಿ 4 ವರ್ಗ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಂತ 4 ವರ್ಗ ನಮ್ಮ ಸಂಸ್ಥಾನಗಳಿದೆ. ಆ ಸಂಸ್ಥಾನಗಳದ್ದು ಏನು ಕೆಲಸ ಅಂತ ಹೇಳಿದ್ರೆ, ಇದರಲ್ಲಿ ಇರುವಂಥ ವೀರರುಗಳನ್ನು ವೀರಗಾಸೆ ಪ್ರತಿಭೆಯಲ್ಲಿ ಯಾರು ವಿನ್ ಆಗ್ತಾರೆ, ಗೆಲ್ತಾರೆ, ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಕುಂತಳದ ರಾಜ್ಯದೊಳಗಡೆ ಬಿಡುವಂಥದ್ದು. ಅದ್ರ ಜೊತೆಗೆ ಅವ್ರನ್ನ ಮುಂದೆ ಸೈನ್ಯಾಧಿಕಾರಿಯೋ ಸೇನಾಧಿಕಾರಿಯೋ ಈ ಥರ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಸರಿಯಾದ ವ್ಯಕ್ತಿಯನ್ನು ಸೆಲೆಕ್ಟ್ ಮಾಡುವಂಥದ್ದು ಈ ಸಂಸ್ಥಾನಗಳ ಕೆಲಸ. ಅದರಲ್ಲಿ ಸಿಂಗನೂರು ಸಂಸ್ಥಾನ ಅಂತ ನಾವೊಂದು ಸೃಷ್ಟಿ ಮಾಡ್ಕೊಂಡಿದ್ವಿ. ಅಲ್ಲಿ ಚಂದ್ರಹಾಸನಿಗೆ ವೀರಕತ್ತಿ ಕೊಡುವಂಥ ಕೆಲಸವನ್ನು ನಮ್ಮ ಶಿವಣ್ಣ ಮಾಡ್ತಾರೆ. ಆ ಸನ್ನಿವೇಶ ಒಂಥರ ವಿಜೃಂಭಣೆ ಸನ್ನಿವೇಶ, ಇಡೀ ಥಿಯೇಟ್ರಲ್ಲಿ ಎಲ್ಲರೂ ವಿಜಿಲ್ ಹಾಕುವಂಥ ಒಂದು ಮೂಮೆಂಟ್ ಅದು. ಒಂದು ಬೇರೆ ಪ್ರಪಂಚ ಅದು ಸೃಷ್ಟಿಯಾಗುತ್ತೆ. ಸೊ ಈ ರೀತಿಯಲ್ಲೇ ಹೋಗುತ್ತಾರೆ. ಅದಾದಮೇಲೆ ದ್ವಿತೀಯಾರ್ಧದಲ್ಲೂ ಬರ್ತಾರೆ ಮತ್ತೆ.
ಸರ್, ಯಕ್ಷಗಾನವನ್ನು ನಾವು ರಾತ್ರಿ ಶೋಗಳನ್ನು ನೋಡೋದು ಹೆಚ್ಚಾಗಿ, ಅಂದರೆ ಆ ಒಂದು ಫೀಲಲ್ಲಿ ನೋಡಿದಾಗಲೇ ಅದಕ್ಕೊಂದು ನಮಗೂ ಖುಷಿ ಆಗೋದು, ಒಂದು ಮಜಾ ಬರುವಂಥ ಒಂದು ಸನ್ನಿವೇಶ. ಯಾಕಂದರೆ ಆ ಫೀಲೇ ಹಂಗಿರುತ್ತೆ. ಈ ಸಿನಿಮಾದಲ್ಲಿ ಹೇಗೆ ಅದನ್ನೆಲ್ಲ ಸೃಷ್ಟಿ ಮಾಡಿದ್ರಿ? ಯಾಕಂದರೆ ಬರೀ ಲೈಟ್ಸ್ಗಳನ್ನು ಹೆಂಗೆ ಯೂಸ್ ಮಾಡಿದ್ರಿ ಅಂತ ಹೇಳಿ ಸರ್.
ಖಂಡಿತ ಇಡೀ ಸಿನಿಮಾ ನಾವು ಏನು ಈ ಕರೆಂಟ್ ಲೈಟನ್ನು ಬಳಸಲಿಲ್ಲ. ಇಡೀ ಸಿನಿಮಾ ಒರಿಜಿನಲ್ ಯಕ್ಷಗಾನದಲ್ಲಿ ಏನು ದೊಂದಿ ಬೆಳಕಿದೆ, ಆ ದೊಂದಿ ಬೆಳಕನ್ನು ಇಡೀ ಸಿನಿಮಾ ಬಳಸಿದ್ದೀವಿ. ಅದಕ್ಕೆ ನಮ್ಮ ಟೀಮಿಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದರೆ ಫಸ್ಟ್ ನಾನು ನನ್ನ ಕ್ಯಾಮರಾಮ್ಯಾನ್ ಆದಂಥ ಕಿರಣ್ ಕುಮಾರ್ ಅವರಿಗೆ ಹೇಳಿದವಾಗ ಅವ್ರು ಫುಲ್ ಶಾಕ್ ಆಗಿದ್ರು. ಅಂದರೆ ಇದು ಹೆಂಗೆ ಮಾಡೋದು ಸರ್, ಅಚೀವ್ ಮಾಡೋಕ್ಕಾಗುತ್ತಾ ಅಂತ. ಬನ್ನಿ ಸರ್ ಮಾಡೋಣ ಅಂತ. ಅಂದರೆ ಆ ಮೋಟಿವೇಶನ್ ನಮಗೆ, ನಾನು ಏನಾದ್ರು ಹೇಳಿದವಾಗ ಅದನ್ನು ತಗೊಂಡು ಪಾಸಿಟಿವ್ ಆಗಿ ತಗೊಂಡು ಅದನ್ನು ಟರ್ನ್ ಮಾಡಿ ಕೊಟ್ಟ ಏನು ಅದ್ಭುತವಾದಂಥ ವಿಜುವಲ್ನ ಕಟ್ಟಿಕೊಟ್ಟಂಥವ್ರು ಕಿರಣ್ ಕುಮಾರ್ ಅವರು. ಅದ್ರ ಜೊತೆಗೆ ಇನ್ನೊಬ್ರಿಗೆ thanks ಹೇಳ್ಬೇಕು. ನಂಗೆ ಲೈಟ್ ಇಲ್ಲ ಅಂತ ಹೇಳಿದವಾಗ ಅಷ್ಟು ಪ್ರಮಾಣದ ಲೈಟ್ಗಳನ್ನು ಬೆಂಕಿ ಮೂಲಕ ನಮಗೆ ಕೊಟ್ಟಂಥ ಲೆಮನ್ ಮಹೇಶ್ ಅವರು, ಅವರ ಸಂಪೂರ್ಣ ಟೀಮು. ಅದ್ರ ಜೊತೆಗೆ ನನ್ನ ನಿರ್ದೇಶನದ ಟೀಮು, ನನಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಕೋರ್ ಟೀಮ್ಗಳು, ಡೈರೆಕ್ಷನ್ ಟೀಮ್ಗಳು, ಕಿನ್ನಾಳ್ ರಾಜ್ ಅವರು ಒಂದಿಷ್ಟು ಹೀರೋಯಿಕ್ ಡೈಲಾಗ್ಗಳನ್ನು ಬರೆದು ಕೊಟ್ಟಿದ್ದಾರೆ, ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಯಕ್ಷಗಾನದ ಡೈಲಾಗ್ಗಳನ್ನ ಆಬ್ವಿಯಸ್ಲಿ ಅವರೇ ಯಕ್ಷಗಾನ ಕಲಾವಿದರೇ ಕೊಟ್ಟಿದ್ದಾರೆ. ಅಂದರೆ ಪ್ರತಿಯೊಬ್ಬರು ದಿಕ್ಕಿನಲ್ಲಿ ಎಲ್ಲ ಕಲಾವಿದರದ್ದು ಪರಿಶ್ರಮ. ಅಂದರೆ ಪ್ರತಿಯೊಂದು ಒಬ್ಬ ಕಲಾವಿದನು ಇದು ಏನೋ ಒಂದು ನಡಿಲಿಕ್ಕಿದೆ, ಇದಕ್ಕೆ ನಾವು ಭಾಗಿಯಾಗಬೇಕು ಅಂತ ಹೇಳಿ ಭಾಗವತರ ತಂಡ ಆಗಿರ್ಬೋದು, ಹಿಮ್ಮೇಳದ ತಂಡ ಆಗಿರ್ಬೋದು, ಕಲಾವಿದ ತಂಡ ಆಗಿರ್ಬೋದು, ಅದ್ರ ಜೊತೆಗೆ ಹವ್ಯಾಸಿ ಯಕ್ಷಗಾನ ಕಲಾವಿದರು, ಅವರು ಎಲ್ಲರ ಒಂದು ಪರಿಶ್ರಮ. ಎಲ್ಲರೂ ಇಲ್ಲಿ ನಾನು ನಂದನ್ನು ಬರಬೇಕು, ನಾನು ಫ್ರೇಮಿಗೆ ಬರಬೇಕು ಅನ್ನೋದಕ್ಕಿಂತ ಇಂಪಾರ್ಟೆಂಟು ಪ್ರತಿಯೊಬ್ಬರು ಒಂದು ಏನು ದೈವಿ ಕಲೆ ಅಂತ ಇದಕ್ಕೆ ಕಣ್ಣಿಗೆ ಹೊತ್ಕೊಂಡು ಮಾಡಿದ್ದೀವಿ.
ಶೂಟಿಂಗ್ ಜಾಗದಲ್ಲಿ ನಾವೆಲ್ಲೂ ಚಪ್ಪಲಿ ಬಳಸಿಲ್ಲ. ರಂಗಸ್ಥಳದ ಜಾಗದಲ್ಲಂತೂ ನಾವು ಚೌಕಿ ಜಾಗದಲ್ಲಿ ಎಲ್ಲೂ ನಾವು ಚಪ್ಪಲಿ ಬಳಸಿಲ್ಲ. ಅದನ್ನ ಮೇಂಟೈನ್ ಮಾಡಲಿಕ್ಕೆ ಒಬ್ಬರನ್ನ ಇಟ್ಟಿಟ್ಬಿಟ್ಟಿದ್ವಿ, ಯಾರೂ ಬಳಸೋಂಗಿಲ್ಲ ಅಂತ. ಅಂದರೆ ಪ್ರತಿಯೊಂದು ಭಾಗದಲ್ಲೂ ಪ್ರತಿಯೊಬ್ಬರು ಕೊಟ್ಟಂಥ ಸಪೋರ್ಟ್ ಏನಿದೆ ಅದು ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೆಲ್ಲವೂ ಬಹುಶಃ ಯಕ್ಷಗಾನದ ಪರ್ವಕಾಲ. ಖಂಡಿತ ಇಡೀ ಪ್ರಪಂಚ ಯಕ್ಷಗಾನವನ್ನು ಏನು ವಿಜೃಂಭಿಸಿ ಅದನ್ನು ಎತ್ತಿ ಹಿಡಿಯುವಂಥ ಕಾಲ ಹತ್ತಿರ ಬಂದಿದೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.